ನಮಸ್ತೆ ವೀಕ್ಷಕರೇ, ಜಯ ಶ್ರೀ ದುರ್ಗಾಂಬ. ಇವಾಗಿನ ವಿಷಯ ಮಹಾವತಾರ ಬಾಬಾಜಿಯ ಆಹಾರ ಪದ್ಧತಿ ಬಗ್ಗೆ, ಹಾಗೆ ಅವರು ನಾಲ್ಕುನೂರು ವರ್ಷಗಳು ಹೇಗೆ ಅವರ ದೇಹವನ್ನು ಒಂದೇ ರೀತಿಯ ಮೇಂಟೆನೆನ್ಸ್ ಮಾಡಿಕೊಂಡು ಅವರ ಯೌವನವನ್ನು ಕೂಡ ಕಾಪಾಡಿಕೊಂಡು ಹೇಗೆ ಬದುಕಿದ್ದಾರೆ ಅನ್ನೋದನ್ನು ನಾನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನಾನು ತಿಳಿಸ್ಕೊಡ್ತೇನೆ, ನನಗೆ ಸೂಚನೆ ಸಿಕ್ಕಿದ ಪ್ರಕಾರ. ನೋಡಿ ವೀಕ್ಷಕರೇ, ಮೊದಲನೇದಾಗಿ ನಮ್ಮ ದೇಹದ ಪೂರ್ತಿ ಮೇಂಟೆನೆನ್ಸಿಗೆ ವೀರ್ಯ ಒಂದೇ ಸಾಕು. ನಿಮಗೆ ಗೊತ್ತಾ ವೀರ್ಯದ ಶಕ್ತಿ ಏನಂತ? ಇಡೀ ಸಿದ್ಧಿ ಸಾಧಕರೆಲ್ಲ ಇಡೀ ಜಗತ್ತನ್ನು ಆಳಿದ್ದಾರೆ. ಒಂದು ಮೊದಲಿನ ದಿನಗಳೆಲ್ಲ ಕೆಟ್ಟವರನ್ನು ಸಂಹಾರ ಮಾಡಿದ್ದಾರೆ. ಈಗ ಪರಶುರಾಮ ಅವರು ತಪಸ್ಸಿ ಕುಳಿತು ತಪಸ್ಸಿನ ಶಕ್ತಿಯಿಂದ ಶಕ್ತಿಗಳನ್ನು ಸಿದ್ಧಿ ಮಾಡಿಕೊಂಡು ಎಷ್ಟೋ ಜನರನ್ನು ಸಂಹಾರ ಮಾಡಿದ್ದಾರೆ ಅಂದರೆ ಅದಕ್ಕೆಲ್ಲ ಕಾರಣ ವೀರ್ಯ. ಗೊತ್ತಾ ನಿಮಗೆ? ವೀರ್ಯದ ಶಕ್ತಿ. ಅಷ್ಟು ಶಕ್ತಿ ಮನುಷ್ಯನಲ್ಲಿ ಬರ್ತದೆ, ಅಷ್ಟು ಪಾಸಿಟಿವ್ ಎನರ್ಜಿ, ಅಷ್ಟು ಭುಜಬಲ, ಅಷ್ಟು ಆತ್ಮಬಲ, ಅಷ್ಟು ದೃಷ್ಟಿಯ ಬಲ. ದೇವರೇ ಬಂದು ನಮ್ಮನ್ನು ಸೇರಿಕೊಳ್ಬೇಕು, ದೇವರೇ ಬಂದು ನಮಗೆ ಶಕ್ತಿ ಕೊಡಬೇಕು ಅಂತೆಲ್ಲ ಆದರೆ ಅದಕ್ಕೆ ವೀರ್ಯ ಮುಖ್ಯ ವೀಕ್ಷಕರೇ. ಅರ್ಥ ಆಯ್ತು? ನಿಜ ಹೇಳಬೇಕು ಅಂದರೆ ಸಿದ್ಧಿ ಸಾಧಕರೆಲ್ಲ ವೀರ್ಯನ ಸಂಪಾದನೆ ಮಾಡ್ತಾರೆ. ವೀರ್ಯ ಸಂಪಾದನೆ ಆಗ್ತಾ ಹೋದಂಗೆ ಹೊಟ್ಟೆ ಹಸಿವೇ ಆಗಲ್ಲ. ಇದು ವಿಚಾರ, ಅರ್ಥ ಆಯ್ತಾ? ಮತ್ತು ಸಿದ್ಧಿ ಸಾಧಕರೆಲ್ಲ ನಿಮ್ಗೆ ಗೊತ್ತಾ, ಯಾರು ಜಾಸ್ತಿ ಮಾತಾಡಲ್ಲ. ಸಿದ್ಧಿ ಸಾಧಕರೆಲ್ಲ ಈಗ ನಾನು ಬಾಯಿಗೆ ಬಂದ ವಿಷಯಗಳನ್ನೆಲ್ಲ, ದೇವರ ವಿಷಯಗಳನ್ನೆಲ್ಲ, ನನ್ನ ಸಾಧನೆ ವಿಷಯಗಳನ್ನೆಲ್ಲ ಹಂಚ್ಕೊಂಡು ಬಂದಿದ್ದೀನಿ ಅಂತ ಎಲ್ಲರೂ ಹಂಚ್ಕೊಂಡು ಬರಲ್ಲ, ಅರ್ಥ ಆಯ್ತಾ? ಈಗ ಪುಸ್ತಕದಲ್ಲಿ ಬರೆದಿಟ್ಟಿದ್ದು ಎಲ್ಲ ಓದ್ಕೊಂಡು ಅದನ್ನು ತಿಳ್ಕೊಂಡು ಜನಗಳು ಹಂಚ್ಬೋದು ಬಿಟ್ಟರೆ ಸಿದ್ಧಿ ಸಾಧಕರು ಯಾರು ಮೊಬೈಲ್ ಮುಂದೆ ಕೂತ್ಕೊಂಡು ವೀಡಿಯೋ ಮಾಡ್ತಾ ವಿಷಯಗಳನ್ನು ಹಂಚಲ್ಲ, ಅರ್ಥ ಆಯ್ತಾ? ಅದೇ ನಾನು ಹಂಚ್ತಾ ಇದ್ದೀನಿ, ನನ್ನ ತಿಳಿದ ಪ್ರಕಾರ ನನ್ನ ಅನುಭವದ ವಿಷಯಗಳನ್ನು ತಿಳಿಸ್ತಾ ಇದ್ದೀನಿ ಅಂದರೆ ಇವತ್ತಿನ ದಿನ ಎಲ್ಲ ನಮ್ಮ ಹಿಂದೂ ಧರ್ಮದ ಹುಡುಗರಾಗಿರಲಿ ಹುಡುಗಿರಾಗಿರಲಿ ಆಧ್ಯಾತ್ಮಿಕ ಸಾಧನೆಗೆ ಇಳಿಬೇಕು ಅನ್ನೋದೇ ಈ ಉದ್ದೇಶ ಆಗಿರ್ತದೆ, ಅರ್ಥ ಆಯ್ತಾ? ಯಾಕಂದರೆ ಇವತ್ತಿನ ದಿನ ಆಚಾರ ವಿಚಾರ, ಹಿಂದೂ ಧರ್ಮದ ಪದ್ಧತಿ, ದೇವರ ಪೂಜೆ, ನಿಯಮ ಇದೆಲ್ಲ ನಾವು ಮರಿತಾ ಇದ್ದೀವಿ. ಇದು ವಿಚಾರ, ಸರಿನಾ? ಇನ್ನು ಮಹಾವತಾರ ಭಾವದಿಂದ ನಾವು ಅವರಿಂದ ಮಾತ್ರ ನಮ್ಗೆ ಒಳ್ಳೇದಾಗಲಿ ಅಂತ ಮಹಾವತಾರ ಭಾವ ಅವರೇ ನನ್ಗೆ ಒಳ್ಳೇದು ಮಾಡಿ ಅಂದ್ಬಿಟ್ರೆ ಒಳ್ಳೇದಾಗೋದಿಲ್ಲ, ಅರ್ಥ ಆಯ್ತಾ? ಅವರೆಲ್ಲ ಉಪಯೋಗಿಸಿದ್ವ ಉಪಯೋಗಿಸಿದಂತಹ ಆಹಾರ ಪದ್ಧತಿ, ಹಾಗೆ ಅವ್ರು ಹೇಗೆ ಬದುಕ್ತಾ ಇದ್ರು, ಅಷ್ಟು ದಿನ ಹೇಗೆ ಬದುಕಿದ್ರು ಅವರು, ಅದಕ್ಕೆ ಕಾರಣ ಏನು, ಅದನ್ನು ತಿಳ್ಕೊಳ್ಬೇಕು ನಾವು. ನಾನು ಮಹಾವತಾರ ಬಾಬಾಜಿ ಬಗ್ಗೆ ತುಂಬ ವೀಡಿಯೋಸ್ ನೋಡಿದ್ದೇನೆ ಯೂಟ್ಯೂಬಲ್ಲಿ, ಸರಿನಾ? ಆದರೆ ಒಂದು ವೀಡಿಯೋದಲ್ಲೂ ಅವರು ಇಂಥದ್ದೇ ಆಹಾರನ ಉಪಯೋಗಿಸ್ತಿದ್ರು ಅನ್ನೋದಕ್ಕೆ ನಿರ್ದಿಷ್ಟವಾದ ಪ್ರೂಫ್ ಮೇಲೆ ಯಾರೂ ಬರೆದಿಲ್ಲ, ಅಲ್ಲಿ ಯಾರೂ ಕೂಡ ವೀಡಿಯೋಗಳನ್ನು ಕೂಡ ಮಾಡಾಕಿಲ್ಲ.
ಮಹಾವತಾರ ಮಹಾವತಾರ ಬಾಬಾಜಿಯ ಆಹಾರ ಪದ್ಧತಿ ಬಗ್ಗೆ ಏನಾದರೂ ವೀಡಿಯೋಸ್ ಇದೆಯಾ ಅಂತ ನೀವೇ ಬೇಕಿದ್ರೆ ಸರ್ಚ್ ಮಾಡಿ ಯೂಟ್ಯೂಬಲ್ಲಿ, ಅರ್ಥ ಆಯ್ತಾ? ನಮ್ಮ ತಿಳಿದ ಬಂದ ಪ್ರಕಾರ, ನಾವೆಲ್ಲ ತಿಳ್ಕೊಂಡ ಪ್ರಕಾರ, ಸರಿನಾ, ನೀರು ಮತ್ತು ವೀರ್ಯದ ಶಕ್ತಿ, ಅದರಿಂದನೇ ಇಡೀ ಬಾಡಿನೇ ಮೇಂಟೆನೆನ್ಸ್ ಮಾಡ್ತಾಯಿದ್ರು ಅವರು, ಅರ್ಥ ಆಯ್ತಾ? ವೀರ್ಯ ಮತ್ತು ನೀರು, ಪಾಸಿಟಿವ್ ಗಾಳಿ, ಅರ್ಥ ಆಯ್ತಾ? ನೀವು ನೋಡಿದಿರ ಹಾಸ್ಪಿಟಲ್ ಯಾರಾದರೂ ಆರಾಮಿಲ್ಲ ಅಂದರೆ, ಒಂದ್ಸಲ ಕೊರೋನಾ ರೋಗ ಬಂದಾಗ ಎಲ್ರಿಗೂ ಆಮ್ಲಜನಕ ಆಮ್ಲಜನಕವನ್ನು ಕೊಟ್ಟಿದ್ರು, ಗೊತ್ತಾ ನಿಮಗೆ? ಹಾಂ, ಗಾಳಿಯನ್ನು ಹಿಡ್ಕೊಂಡೋಗಿ ಕೊಡೋದು, ಗಾಳಿ ಬೇಕಲ್ವ, ಆಮ್ಲಜನಕ ಬೇಕಲ್ವ? ಹ್ಞೂ, ನಿಮಗೆ ಗೊತ್ತಾ, ನಾವು ಉಪವಾಸ ಇದ್ದಾಗ ಜನರ ಮಧ್ಯೆ ಇದ್ದರೆ ನಮಗೆ ತುಂಬ ಹಸಿವಾಗುತ್ತೆ, ತಡ್ಕೊಳ್ಳೋಕ್ಕೆ ಆಗಲ್ಲ, ಏನಾದರೂ ಹೋಗಿ ತಿಂದ್ಬಿಡ್ಬೇಕು ಅಂತ ಅನಿಸುತ್ತೆ, ಅರ್ಥ ಆಯ್ತಾ? ಅದೇ ನಾವು ಜನರಿಂದ ದೂರ ಇದ್ದಾಗ ಹನ್ನೆರಡು ಗಂಟೆ ಒಂದು ಗಂಟೆ ಆದಾಗ, ಒಂದು ಗಂಟೆ ಆದರೂ ನಾವು ಒಬ್ಬನೇ ಇದ್ದಾಗ ಏ ಊಟ ಆಮೇಲೆ ಮಾಡಿದ್ರೆ ಆಯಿತು, ಊಟ ಆಮೇಲೆ ಮಾಡಿದ್ರೆ ತಿಂಡಿ ಆಮೇಲೆ ತಿಂದರೆ ಆಯಿತು ಅಂತ ಅನಿಸುತ್ತೆ, ಗೊತ್ತಾ ನಿಮಗೆ? ಇದು ವಿಚಾರ. ಕಾರಣ ಏನಂದರೆ, ಜನರಿಂದ ನಾವು ದೂರ ಇದ್ದರೆ ಅಲ್ಲಿ ಸಿಗುವಂತಹ ಗಾಳಿನೇ ಬೇರೆ, ಅರ್ಥ ಆಯ್ತಾ? ಈಗ ನೋಡಿ, ನಾನು ನಿಜ ಹೇಳ್ಬೇಕಂದ್ರೆ ಇವತ್ತು ವೀಡಿಯೋಸ್ ಮಾಡೋಣ ಅಂತಲೇ ಒಂದು ಮರದ ಬುಡದಲ್ಲಿ, ಮರದ ತಂಪಿನ ವಾತಾವರಣದಲ್ಲಿದ್ದೀನಿ. ನಾನು ಎಷ್ಟು ಖುಷಿಯಿಂದ ಇದ್ದೀನಿ ಅಂದರೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಆ ಗಾಳಿ ನಮಗೆ ಒಳಗೆ ಹೊಕ್ಕಿದಾಗ, ನಮ್ಮ ದೇಹದ ಒಳಗೆ ಹೊಕ್ಕಿದಾಗ ನಮ್ಮ ಒಳಗಿರುವಂಥ ಜೀವಕ್ರಿಯೆಗಳೆಲ್ಲ ಜೀವ ಬರ್ತದೆ, ನಮ್ಮ ಜೀವಕ್ರಿಯೆಗಳಿಗೆಲ್ಲ ಜೀವ ಬರ್ತದೆ, ಅರ್ಥ ಆಯ್ತಾ? ನಾವು ಅದೇ ನಾ ಜನರ ಮಧ್ಯೆ ಇದ್ದಾಗ ಅಥವಾ ಹೋಟೆಲ್ ಒಳಗೆ ಇದ್ದಾಗ ನಮ್ಮ ಜೀವಕ್ರಿಯೆ ಎಲ್ಲ ನಾವು ಸಾಯಿಸ್ತೀವಿ, ಸತ್ತು ಹೋಗ್ತದೆ ಅದು. ಆಹಾರ, ಉಪ್ಪು, ಖಾರ, ಹುಳಿ ಇದನ್ನೆಲ್ಲ ಆಹಾರ ತಿಂದುಬಿಟ್ರೆ ಜೀವಕ್ರಿಯೆ ಸತ್ತು ಹೋಗ್ತದೆ, ಅರ್ಥ ಆಯ್ತಾ? ಮಹಾವತಾರ್ ಬಾಬಾಜಿ ಏನಾದರೂ ಅವರು ಉಪ್ಪು, ಖಾರ, ಹುಳಿ, ಬೇಯಿಸಿದ್ದು ತರಕಾರಿ ಅದು ಇದೆಲ್ಲ ತಿಂದುಬಿಟ್ಟಿದ್ರೆ ಅವರಿಗೆ ನಾಲ್ಕುನೂರು ವರ್ಷಗಳೆಲ್ಲ ಅವ್ರು ಬರ್ತಾ ಇರಲಿಲ್ಲ, ಅರ್ಥ ಆಯ್ತಾ? ಅವರು ಕೂಡ ಮನುಷ್ಯರೇ, ನಮ್ಮಂತನೇ ಅವರು ಒಂದು ತಾಯಿಯಿಂದ ಜನನಾಗಿ ಬಂದವರು, ಅರ್ಥ ಆಯ್ತಾ? ಅವರು ದೇವರಾಗಲಿಕ್ಕೆ ದೇವರಾಗಲಿಕ್ಕೆ ಏನು ಕಾರಣ ಅನ್ನೋದನ್ನು ನಾವು ತಿಳ್ಕೊಬೇಕಿಲ್ಲ ಮೊದಲು. ತಿಳ್ಕೊಂಡು ಬರೀ ಅವ್ರಿಗೆ ನಮಸ್ಕಾರ ಮಾಡಿಬಿಟ್ರೆ ಆಗಿಲ್ಲ. ನಾವು ಕೂಡ, ಅವರು ನಾಲ್ಕುನೂರು ವರ್ಷ ಬದುಕಿದ್ರು, ನಾವು ಕೂಡ ಒಂದು ಎರಡುನೂರು ವರ್ಷ, ಎರಡುನೂರು ವರ್ಷ ಆಗಿಲ್ಲ ಅಂದರೆ ಒಂದು ನೂರೈವತ್ತು ವರ್ಷ, ನೂರೈವತ್ತು ವರ್ಷ ಆಗಿಲ್ಲ ಅಂದರೆ ಒಂದು ನೂರ ಇಪ್ಪತ್ತು ವರ್ಷ ಆದರೂ ಬದುಕಲಿಕ್ಕೆ ಪ್ರಯತ್ನ ಮಾಡಬೇಕು, ಅರ್ಥ ಆಯ್ತಾ? ಯಾಕೆಂದರೆ ಇಲ್ಲಿ ಸತ್ತ ಮೇಲೆ ಇಲ್ಲಿ ಗಾಳಿಯಲ್ಲಿ ಆತ್ಮ ಆಗಿ ಓಡಾಡೋದೇ ಬಿಟ್ಟರೆ ಮತ್ತೆ ದೇಹಕ್ಕೆ, ಮತ್ತೆ ದೇಹನ, ನಮ್ಮ ದೇಹನ ಮತ್ತೆ ನಾವು ರೂಪಿಸ್ಕೊಳ್ಬೇಕು ನಮ್ಮ ಥರನೇ ಅಂದರೆ ಅದು ಸಾಧಕರಿಂದ ಮಾತ್ರ ಸಾಧ್ಯ, ಅರ್ಥ ಆಯ್ತಾ? ಏನು ಸಾಧನೆ ಮಾಡದೆ ಸಾಮಾನ್ಯ ಮನುಷ್ಯರ ಹತ್ರ ಮತ್ತೆ ದೇಹನ ರೂಪಿಸ್ಕೊಳ್ಬೇಕು ಅಂದರೆ ಅದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ಶಾಶ್ವತ ಶಕ್ತಿ ಅಂದರೆ ಸಾಧಕರ ಶಕ್ತಿ. ಅವರು ಹೇಗೆ ಅಂದರೆ ಸಾಧನೆ ಮಾಡ್ತಾ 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 ಸಿದ್ಧಿ ಮಾಡ್ತಾ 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 ನಿಮ್ಗೆ ಗೊತ್ತಿರೋದು ಎಷ್ಟೋ ಜನ ದೇಹವನ್ನು ಬಿಟ್ಟು ಹೋಗಿದ್ದಾರೆ. ಕಾರಣ ಏನಂದರೆ ಎಲ್ಲ ವಿಷಯಗಳು ಅವರು ಅರ್ಥ ಆದಮೇಲೆ ಬಿಟ್ಟು ಹೋಗಿದ್ದಾರೆ. ಅರ್ಥ ಆಯ್ತಾ? ಎಲ್ಲ ವಿಷಯ ಅರ್ಥ ಹೇಳೋಕ್ಕಿಂತ ಅವರು ಇಂತಿಷ್ಟು ಶಕ್ತಿ ಸಿದ್ಧಿ ಸಾಧನೆ, ನನಗೆ ಇಷ್ಟು ಸಿದ್ಧಿ ಸಾಧನೆ ಸಾಕು, ಇಷ್ಟು ಶಕ್ತಿ ನನಗೆ ಸಾಕು ಸಿದ್ಧಿ ಸಾಧನೆ, ನಾನು ಇಲ್ಲಿ ನನ್ನ ದೇಹ ಬಿಟ್ಟರು ನಾನು ಇಲ್ಲಿ ಎಷ್ಟು ಚೆನ್ನಾಗಿರ್ಬೋದು ಅನ್ನೋದನ್ನು ತಿಳ್ಕೊಂಡು ಅವರು ದೇಹವನ್ನು ಬಿಟ್ಟು ಹೋಗಿದ್ದಾರೆ, ಸುಮ್ಮನೆ ಹೋಗಿಲ್ಲ. ಅರ್ಥ ಆಯ್ತಾ? ಜೀವನ ಸಾಕು ಅಂದ್ಕೊಂಡು ಅವ್ರು ದೇಹ ಬಿಟ್ಟು ಹೋಗಿದ್ದಲ್ಲ, ದೇಹ ಬಿಟ್ಟ ಮೇಲೆ ಇರುವಂತಹ ಪ್ರಯೋಜನ, ಶಕ್ತಿ ಸಿದ್ಧಿ ಮಾತ್ರ ಅಂದ್ಕೊಂಡು ದೇಹವನ್ನು ಬಿಟ್ಟ ಮೇಲೆ ಪ್ರಯೋಜನ ಸಿಗುವಂತಹ ಆನಂದವನ್ನು ಅವರು ಅರಿತು ಅದನ್ನು ಅರ್ತು ದೇಹವನ್ನು ಬಿಟ್ಟೋಗಿದ್ದಾರೆ. ಗೊತ್ತಾಯ್ತಾ ನಿಮಗೆ? ಕೆಲವರು ದೇಹ ಬಿಟ್ಟಿದ್ದಾರೆ, ಕೆಲವರು ತಪಸ್ಸು ಕೂಡ ಮಾಡ್ತಾನೂ ಇದ್ದಾರೆ. ನಿಮ್ಗೆ ಗೊತ್ತಾ, ತಪಸ್ವಿಗಳಾಗಿರಲಿ ಮುನಿಗಳಾಗಿರಲಿ ಅವರು ಮಾತಾಡ್ತಾ ಇರಲಿಲ್ಲ, ಬರೆದು ತೋರಿಸ್ತಾ ಇದ್ರು. ಯಾಕಂದರೆ ನಾವು ಎಷ್ಟು ಮಾತಾಡ್ತೀವಿ ಅಷ್ಟು ಈ ನೆಗೆಟಿವ್ ಗಾಳಿನ ತಗೊತೀವಿ ಅಂತಲೇ ಅರ್ಥ. ಅರ್ಥ ಆಯ್ತಾ? ನೆಗೆಟಿವ್ ಗಾಳಿ ಅಂದರೆ ನಮ್ಮ ಪ್ರತಿಯೊಂದು ಮಾತನ್ನು ಈ ಗಾಳಿ ಆಲಿಸ್ತಾ ಇರ್ತದೆ, ಗಾಳಿ ಆಲಿಸ್ತಾ ಇರ್ತದೆ. ನಮ್ಮ ಮಾತು ಕೇಳಿದಾಗ ಆ ಗಾಳಿ ಆಲಿಸ್ತಾ ಇರ್ತದೆ. ಆ ಗಾಳಿಯಲ್ಲಿರುವಂತಹ ನೆಗೆಟಿವ್ ಹಾಗೆ ಕೆಲವು ಪಾಸಿಟಿವ್ ಅದೆಲ್ಲ ನಮಗೆ ಒಳಗೆ ಹೊಕ್ಕದಾಗ, ಪಾಸಿಟಿವ್ ಒಳಗೆ ಹೊಕ್ಕದಾಗ ನಾವು ಪಾಸಿಟಿವ್ ಆಗ್ತೀವಿ, ನೆಗೆಟಿವ್ ಗಾಳಿ ಹೊಕ್ಕದಾಗ ನಾವು ನೆಗೆಟಿವ್ ಆಗ್ತೀವಿ. ಅಂದರೆ ಉದಾಹರಣೆಗೆ ಏನಾದರೂ ಕೆಟ್ಟ ಸ್ಮೆಲ್ ಬಂದರೆ ನಾವು ಬಾಯಿಂದ ಎಂಜಲ ಉಗಿತೀವಿ, ಗೊತ್ತಿದೆಯಾ ನಿಮಗೆ? ಅದೇ ಪಾಸಿಟಿವ್ ಸ್ಮೆಲ್ ಬಂದಾಗ ಇನ್ನೂ ಬೇಕು ಅನಿಸುತ್ತೆ ನಮಗೆ. ಅದೇ ಥರನೇ, ಅರ್ಥ ಆಯ್ತಾ? ಈಗ ಗಾಳಿಯಲ್ಲೇ ದೇವರಿರೋದು, ಅರ್ಥ ಆಯ್ತಾ? ಈಗ ನಾವು ಓಂ ಶ್ರೀ ದುರ್ಗಾಯ ನಮಃ ಅಂದರೆ ನನಗೆ ಪಾಸಿಟಿವ್ ಶಕ್ತಿ ಹೋಗ್ತು ಅಂತ ಅರ್ಥ ನಮ್ಮ ದೇಹದೊಳಗೆ, ಅರ್ಥ ಆಯ್ತಾ? ಆಗ ಪಾಸಿಟಿವ್ ಆಗಿ ನಾವು ಮಾತಾಡ್ತೀವಿ, ಪಾಸಿಟಿವ್ ಆಗಿ ಆಲೋಚನೆ ಮಾಡ್ತೀವಿ. ಅದೇ ನಾವು ಯಾರಾದರೂ ತೀರ್ಕೊಂಡವ್ರ ಬಗ್ಗೆ ಚಿಂತೆ ಮಾಡೋದು, ಯಾರಾದರೂ ಸತ್ತೋದ ಅವರ ಬಗ್ಗೆ ಚಿಂತೆ ಮಾಡೋದು, ಅಥವಾ ಕೆಲವು ಆತ್ಮಗಳ ಬಗ್ಗೆ ಚಿಂತೆ ಮಾಡೋದು, ಅಥವಾ ಕೆಲವು ಕೆಟ್ಟ ಮನಸ್ಸಿನ ಅವರ ಬಗ್ಗೆ ವಿಚಾರ ಮಾಡೋದು, ಆಗ ನಮ್ಮ ಮನಸ್ಸಿಗೆ ದುಃಖ ಆಗ್ತದೆ. ಅಥವಾ ಕೆಲವು ಭಿಕ್ಷುರ ಬ ಭಿಕ್ಷುಕರ ಬಗ್ಗೆ ಚಿಂತೆ ಮಾಡೋದು, ಅಥವಾ ತುಂಬ ಕಷ್ಟದಲ್ಲಿರೋರ ಬಗ್ಗೆ ಚಿಂತೆ ಮಾಡಿದಾಗ ನಮಗೆ ತುಂಬ ದುಃಖ ಆಗ್ತದೆ, ಮನಸ್ಸಿಗೆ ಬೇಜಾರಾಗ್ತದೆ, ಅಯ್ಯೋ ಎಷ್ಟು ಕಷ್ಟ. ಸರಿ, ಇದು ವಿಚಾರ ಆಗಿರ್ತದೆ. ನಾವು ಕಷ್ಟದ ಬಗ್ಗೆ ಚಿಂತೆ ಮಾಡ್ತಾ ಇದ್ದರೆ ನಮಗೆ ನಷ್ಟನೇ ಹೊರತು ಲಾಭ ಇಲ್ಲ, ಅರ್ಥ ಆಯ್ತಾ? ಅದಕ್ಕೆ ನಾವು ಕಷ್ಟದ ಬಗ್ಗೆ ಚಿಂತನೆ ಬಿಟ್ಟು ನಾವು ದೇವರ ಬಗ್ಗೆ ಚಿಂತೆ ಮಾಡಬೇಕು. ಆದಷ್ಟು ದೇವರ ಜಪವನ್ನು ಮನಸ್ಸಲ್ಲೇ ಮಾಡ್ತಾ ಇರುವಂತಹ ಕೆಲಸಗಳನ್ನು ಮಾಡಬೇಕು. ಅದೇನು ದೊಡ್ಡ ಕೆಲಸ ಅಲ್ಲ, ದೇವ್ರ ಮಂತ್ರ ಜಪ ಮನಸ್ಸಲ್ಲೇ ಜಪ ಮಾಡೋದು, ಅರ್ಥ ಆಯ್ತಾ? ಈಗ ಮಹಾವತಾರ ಬಾಬಾ ಅವರು ಜಪ ನಿರಂತರವಾಗಿ ಇಟ್ಕೊಂಡೇ ಅವರು ಈ ಥರ ಇಷ್ಟು ದಿನ ಬದುಕಿದ್ದು, ಅರ್ಥ ಆಯ್ತಾ? ಅವರು ಎಲ್ಲರ ಥರನೇ ಮಾತಾಡೋದು, ಎಲ್ಲೆಲ್ಲೋ ಹೋಗೋದು, ಏನೇನೋ ತಿನ್ನೋದು ಮಾಡಿದ್ರೆ ಅವ್ರು ಬದುಕ್ತಾ ಇರಲಿಲ್ಲ. ಮತ್ತು ಮಹಾವತಾರ್ ಬಾಬಾ ದೇವಸ್ಥಾನ ಟು ದೇವಸ್ಥಾನ, ದೇವಸ್ಥಾನ ಟು ದೇವಸ್ಥಾನ, ಹಾಗೆ ಹಿಮಾಲಯ, ಅರ್ಥ ಆಯ್ತಾ? ಹಿಮಾಲಯದಲ್ಲಿ ಬೇಗ ಶಕ್ತಿ ಹೇಗೆ ಹೇಗೆ ಸಿದ್ಧಿ ಆಗ್ತದೆ ಗೊತ್ತಾ ನಿಮಗೆ? ಹಿಮಾಲಯದಲ್ಲಿ ಬೇಗ ಶಕ್ತಿ ಸಿದ್ಧಿ ಆಗ್ತಾ ಇದೆ ಅಂದರೆ ಅಲ್ಲಿ ಎಲ್ಲ ತಪಸ್ವಿಗಳು ತಪಸ್ಸು ಮಾಡಿ ದೇಹವನ್ನು ಬಿಟ್ಟೋಗಿರೋ ಜಾಗ, ಹಾಗೆ ಇವತ್ತಿಗೂ ಕೂಡ ತಪಸ್ಸು ಮಾಡ್ತಿರುವಂತಹ ಜಾಗ, ಅರ್ಥ ಆಯ್ತಾ? ನಾವು ಯಾವ ಗಾಳಿಯಲ್ಲಿ ಬೆರಿತೇವೆ ಅದಕ್ಕೆ ನಾವು ಅದಕ್ಕೆ ನಮ್ಮ ದೇಹ ಹೊಂದ್ಕೊಳ್ತದೆ. ಈಗ ಉದಾಹರಣೆಗೆ ದೇವಸ್ಥಾನದಲ್ಲಿ ಹೋದಾಗ ನಮಗೆ ದೇವಸ್ಥಾನದ ಗಾಳಿ, ದೇವರ ಗಾಳಿ, ಅಲ್ಲಿ ನಮಗೆ ಪಾಸಿಟಿವ್ ಎನರ್ಜಿ, ನಾವು ತುಂಬ ಒಳ್ಳೆ ರೀತಿಯಿಂದ ಬದಲಾಗ್ತೀವಿ. ಎಷ್ಟೇ ಮನೆ ಜಗಳ ಮಾಡಿದ್ರು ದೇವಸ್ಥಾನಕ್ಕೆ ಹೋದ್ಮೇಲೆ ಓಂ ನಮಃ ಶಿವಾಯ ಅನ್ನುವಂತಹ ಬಾಯಲ್ಲಿ ಮಾತು ಬರ್ತದೆ, ಗೊತ್ತಾ ನಿಮಗೆ? ಮನುಷ್ಯ ಹಾಗೆ ಅಲ್ವಾ? ಕಷ್ಟ ಬಂದಾಗ ಮಾತ್ರ ಅಯ್ಯೋ ನನಗೇನೋ ಆಗ್ತಾ ಇದೆ, ಏನೋ ತಿಂದ್ಕೊಂಡು ಹೊಟ್ಟೆಯೊಳಗೆ ನನಗೇನೋ ಆಗ್ತಾ ಇದೆ, ನಾನು ಸತ್ತ ಹೋಗ್ತೀನಿ ಅಂದಾಗ ಮಾತ್ರ ಓಂ ನಮಃ ಶಿವಾಯ, ಓಂ ಶ್ರೀ ದುರ್ಗಾಯ ನಮಃ, ಓಂ ಶ್ರೀ ಮಹಾಕಾಳಿಯೇ ನಮಃ, ಓಂ ಐ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್. ಯಾಕಂದ್ರೆ ನಾನೆಲ್ಲ ಸತ್ತೋಗ್ಬಿಟ್ರೆ ಅಂತ ಆಗ ಮಾತ್ರ ದೇವ್ರ ನೆನಪು ಬರೋದು ಮನುಷ್ಯನಿಗೆ ಇವತ್ತಿನ ದಿನ. ನಾನು ಎಲ್ರಿಗೂ ಅಂತ ಹೇಳ್ತಾ ಇಲ್ಲ, ಸರಿನಾ? ನನಗೂ ಕೆಲವೊಮ್ಮೆ ಹಾಗೆ ದೇವ್ರ ಜಪ ಮಾಡೋದನ್ನು ನಾನು ನಿಲ್ಲಿಸ್ಬಿಡ್ತೀನಿ ಕೆಲವು ಆಹಾರಗಳನ್ನು ತಿಂದಾಗ, ಕೆಲವು ಕೆಲವರ ಹತ್ರ ಮಾತಾಡಿದಾಗ ಅಂತಲೇ ಅಂದ್ಕೊಳ್ಳಿ, ಅರ್ಥ ಆಯ್ತಾ? ಕೆಲವರ ಹತ್ರ ಮಾತಾಡಿದಾಗ ಕೂಡ ನಮ್ಮ ಆಲೋಚನೆಗಳು ಮರ್ತೋಗ್ತದೆ, ನಮ್ಮ ಆಲೋಚನೆಗಳು ಬದಲಾಗ್ತದೆ, ಗೊತ್ತಾ ನಿಮಗೆ? ಕೆಲವ್ರ ಹತ್ರ ಮಾತಾಡಿದಾಗ ನಮ್ಮ ನಾವು ಹೋಗ್ಬೇಕಾಗಿರುವಂಥ ಒಳ್ಳೆ ಕೆಲಸಗಳು ಕೂಡ ಆಗೋದಿಲ್ಲ ಕೆಲವ್ರ ಹತ್ರ ಮಾತಾಡಿದಾಗ. ಇದೆಲ್ಲ ಮನುಷ್ಯ ಅರ್ಥಕೊಂಡು ಕಲ್ತ್ಕೊಂಡು ತಿಳ್ಕೊಂಡು ಹೋಗಬೇಕಾಗಿದೆ. ನಿಜ ಹೇಳ್ಬೇಕಂದ್ರೆ ಮನುಷ್ಯ ಎಷ್ಟೋ ಮಾತಾಡಿ ಕಾಲಹರಣ ಮಾಡ್ತಾನೆ, ಮಾತಾಡ್ತಾನೆ ಇರ್ತಾನೆ, ಮಾತಿಗೆ ಮಿತಿನೇ ಇಲ್ಲ, ಅರ್ಥ ಆಯ್ತಾ? ಮಾತಿಗೆ ಮಿತಿ ಇದ್ದರೆ ಮಾತ್ರ ನಾವಿಲ್ಲಿ ಸುಂದರವಾದ ಸುಖವಾದ ನೆಮ್ಮದಿಯ ಜೀವನವನ್ನು ಕಳ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ. ನಾನೇ ಆಗಿರಲಿ ನೀವೇ ಆಗಿರಲಿ, ಅರ್ಥ ಆಯ್ತಾ? ಈಗ ಉದಾಹರಣೆಗೆ ನೋಡ್ಬೋದು ನೀವು, ಈಗ ನನಗೆ ನೋಡಿದ ಕೂಡಲೇ ಗುರುಗಳೇ ಅಂತಾರೆ, ನಾನು Shekhara ಅಂತ ಹೆಸರು ಹಾಕೊಂಡ್ರು ನನಗೆ ಗುರುಗಳೇ ಸ್ವಾಮೀಜಿ, ಅರ್ಥ ಆಯ್ತು? ಎಲ್ಲರೂ ಬಟ್ಟೆ ಹಾಕೊಂಡು ರುದ್ರಾಕ್ಷಿ ಹಾಕೊಂಡ್ಬಿಟ್ರೆ ಸ್ವಾಮೀಜಿ ಅನ್ನಲ್ಲ, ಅರ್ಥ ಆಯ್ತಾ? ಗುರುಗಳೇ ಅನ್ನಲ್ಲ. ಯಾಕಂದರೆ ಅವ್ರ ನಿಜವಾದ ಮರ್ಮ, ಅವರ ಪಾಸಿಟಿವ್ ಎನರ್ಜಿ, ಅವರ ದೃಷ್ಟಿ, ಅವರ ಆಕಾರ ವಿಕಾರ ಅವರ ಮಾತುಗಳಲ್ಲೇ ಗೊತ್ತಾಗ್ತದಲ್ಲ. ಇದು ವಿಚಾರ ಆಗಿರ್ತದೆ. ನಿಜ ಹೇಳ್ಬೇಕಂದ್ರೆ ಇಲ್ಲಿ ನಮ್ಮ ಧರ್ಮದ ಎಲ್ಲರೂ ಸ್ವಲ್ಪ ಆದಷ್ಟು ದೇವ್ರ ಭಕ್ತಿನ ಜಾಸ್ತಿ ಮಾಡಬೇಕಾಗಿದೆ ಇವತ್ತಿನ ದಿನ. ಈಗ ನಮ್ಮ ಯುವಕರೆಲ್ಲ ಇಂಗ್ಲೀಷ್ ಮಾತಾಡ್ತಾರೆ, ಅದು ಮಾತಾಡ್ತಾರೆ, ಇದು ಮಾತಾಡ್ತಾರೆ, ಎಲ್ಲ ಮಾತಾಡ್ತಾರೆ, ದುಡ್ಡು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಎಷ್ಟು ಮಾಡಿಟ್ರು ಆಮೇಲೆ ಐವತ್ತು ವರ್ಷಕ್ಕೆ ಅವ್ರೇನೋ ರೋಗ ಬಂದು ಸಾಯುವಂತಹ ಕಾಯಿಲೆ ಬಂದು ಏನೇನೋ ಆಗಿ ಸಾಯ್ತಾ ಇದ್ದಾರೆ ಇವತ್ತಿನ ದಿನ. ಯಾಕೆ ಅವ್ರು ಸೈನ್ಸ್ ಓದಿಲ್ವಾ ಸತ್ತೋದವರು? ಯಾಕೆ ಅವ್ರು ಇಂಗ್ಲೀಷ್ ಓದಿಲ್ವಾ? ಯಾಕೆ ಅವ್ರಿಗೆ ಗಣಿತ ಬರಲ್ವಾ? ಯಾಕೆ ಅವ್ರ ದುಡ್ಡಿಲ್ವಾ? ಎಲ್ಲ ಇದೆ, ಎಲ್ಲ ಇದೆ, ಆದರೆ ಅವ್ರ ದೇಹನ ಕಾಪಾಡ್ಕೊಳಕ್ಕಾಗಲ್ಲ ಅವ್ರ ಹತ್ರ.
ಎಲ್ಲ ಇದ್ದರೆ ಏನು ಪ್ರಯೋಜನ? ನಮ್ಮ ದೇಹಕ್ಕೆ ಬೇಕಾದಂತಹ ಗಾಳಿ ಎಲ್ಲಿ ಸಿಗ್ತದೆ, ಆ ಗಾಳಿ ಯಾವುದು, ಹಾಗೆ ನಮ್ಮ ದೇಹಕ್ಕೆ ಬೇಕಾದಂಥ ಆಹಾರ ಯಾವುದು, ನಮ್ಮ ದೇಹಕ್ಕೆ ಯಾವ ರೀತಿ ಆಹಾರವನ್ನು ಕೊಟ್ಟರೆ ನಾವು ಚೆನ್ನಾಗಿರ್ತೀವಿ, ನಮ್ಮ ದೇಹಕ್ಕೆ ಯಾವ ರೀತಿ ನೀರು ಕೊಟ್ಟರೆ ನಾವು ದಿನವನ್ನು ತುಂಬ ನೆಮ್ಮದಿಯಿಂದ ಕಳಿತೀವಿ, ಹಾಗೆ ನಮಗೆ ಪಾಸಿಟಿವ್ ಎನರ್ಜಿ ಕೊಡುವಂತಹ ಮಾತುಗಳು ಯಾವುದು, ನಮ್ಮ ಪಾಸಿಟಿವ್ ಎನರ್ಜಿ ಕೊಡುವಂತಹ ಮಂತ್ರ ಯಾವುದು, ಇದನ್ನೆಲ್ಲ ನಾವು ತಿಳ್ಕೊಳ್ಬೇಕಾಗತ್ತೆ ಇವತ್ತಿನ ದಿನ. ಅರ್ಥ ಆಯ್ತಾ? ಇದು ವಿಚಾರ ಆಗಿರ್ತದೆ ವೀಕ್ಷಕರೇ. ಮಹಾವತಾರ್ ಬಾಬಾಜಿ ಬದುಕಿರೋದು ಒಳ್ಳೆಯ ಪಾಸಿಟಿವ್ ಗಾಳಿ, ಒಳ್ಳೆಯ ನೀರು. ಅರ್ಥ ಆಯ್ತಾ? ಅವರು ನೀರಾಹಾರಿಯಾಗಿ ಬದುಕಿದ್ದಾರೆ ಅವರು. ಅರ್ಥ ಆಯ್ತಾ? ನೀರಾಹಾರಿಯಾಗಿ ನಾಲ್ಕು ನೂರು ವರ್ಷಗಳು ಬದುಕಿದ್ದಾರೆ. ಯಾರೇ ತಪಸ್ವಿಗಳಾಗಿರಲಿ, ಯಾರೇ ಜಪ ಮಾಡುವವರಾಗಿರಲಿ, ಅವರು ಆಹಾರನ ತಗೊಂಡ್ರೆ ಒಂದಿಷ್ಟು, ಒಂದು ಸ್ವಲ್ಪ ಅಷ್ಟೆ, ಅದು ಹಣ್ಣು. ಅರ್ಥ ಆಯ್ತಾ? ಇನ್ನು ಮಹಾವತಾರ ಬಾಬಾಜಿ ಅವರು ಕೂಡ ಅಷ್ಟೇ, ಒಂದು ಸ್ವಲ್ಪ ಹಣ್ಣು ಹಾಗೆ ಪೂರ್ತಿ ನೀರಲ್ಲೇ ಅವರು ದೇಹನ ಮೇಂಟೆನೆನ್ಸ್ ಮಾಡಿದ್ದಾರೆ. ನಾಲ್ಕುನೂರು ವರ್ಷ ಮೇಂಟೆನೆನ್ಸ್ ಮಾಡಿದ್ದಾರೆ ಅಂದರೆ ಏನು? ಆ ಇದು ವಿಚಾರ ಆಗಿರ್ತದೆ ವೀಕ್ಷಕರೇ. ಅವ್ರ ದೇಹನ ಯಾವ ರೀತಿ ಮೇಂಟೆನೆನ್ಸ್ ಮಾಡಿದ್ದಾರೆ ಅನ್ನೋದನ್ನು ನಿಮಗೆ ಒಂದು ಸ್ವಲ್ಪ ವಿಷಯಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದೆಲ್ಲ ವಿಷಯಗಳನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಯಾಕಂದರೆ ಎಲ್ಲರೂ ಕೂಡ ಸ್ವಲ್ಪನಾದರೂ ಸಾಧನೆ ಮಾಡಬೇಕು. ಈಗ ನಿಜನೇ ಹೇಳಬೇಕಂದ್ರೆ ಎಲ್ಲರೂ ಮಹಾವತಾರ ಬಾಬಾಜಿನೇ ಆಗಬೇಕು ಅಂದರೆ ಅದು ಸಾಧ್ಯ ಇಲ್ಲ. ಅರ್ಥ ಆಯ್ತಾ? ಅವ್ರು ಅರ್ಧದಷ್ಟು ಕೊನೆ ಕಾಲಕ್ಕೆ ನಮ್ಮ ದೇಹನಾದರೂ ಒಂದು ನೂರು ವರ್ಷ ಆದರೂ ಒಂದು ಆರೋಗ್ಯವಾಗಿ ಕಾಪಾಡಿಕೊಂಡು ಆರಾಮ್ನಲ್ಲಿ ನಮ್ಮ ಸುಖ ನೆಮ್ಮದಿಯಿಂದ ನಮ್ಮ ದೇಹನ ಬಿಟ್ಟು ಹೋಗುವಂಥ ಕೆಲಸಗಳನ್ನು ಇವತ್ತು ಮಾಡಬೇಕು. ಅರ್ಥ ಆಯ್ತಾ? ಇದು ವಿಚಾರ ಆಗಿರ್ತದೆ. ನಿಜ ಹೇಳಬೇಕು ಅಂದರೆ ದೇವ್ರ ಜಪ ಎಲ್ಲ ನಾವು ಮನಸ್ಸಲ್ಲಿ ಪ್ರತಿ ಕ್ಷಣ ಮಾಡ್ತಾ ಇರೋದ್ರಿಂದ ನಮಗೆ ಯಾವುದೇ ಕೂಡ ಅಪಘಾತ ಕೂಡ ಆಗೋದಿಲ್ಲ, ಹಾಗೆ ಏನು ಆಕ್ಸಿಡೆಂಟ್ ಕೂಡ ಆಗಲಿಕ್ಕೆ ಸಾಧ್ಯ ಇಲ್ಲ, ಯಾವ ರೋಗಗಳು ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಯ್ತಾ? ಒಳ್ಳೆಯ ಆಹಾರ, ಒಳ್ಳೆಯ ನೀರು, ಒಳ್ಳೆಯ ಆಹಾರ ಪದ್ಧತಿ. ಹಾಗೆ ಇದು ಬಿಸ್ಲೆರಿ ವಾಟರ್ ಅಲ್ಲ, ಇದು ನಿಜ ಹೇಳ್ಬೇಕಂದ್ರೆ ಹರಿಯುವ ನೀರು ಇದು. ಇದು ವಿಚಾರ ಆಗಿರ್ತದೆ ವೀಕ್ಷಕರೇ. ಮಹಾವತಾರ ಬಾಬಾಜಿ ಹಾಗೆ ಪರಶುರಾಮ ಅವರು, ಹಾಗೆ ತಪಸ್ವಿಗಳು, ಋಷಿಗಳು, ಮುನಿಗಳು ಇವರೆಲ್ಲ ಯಾಕೆ ಒಂದು ಸಾವಿರ ವರ್ಷ, ಐದುನೂರು ವರ್ಷ ಇಷ್ಟೆಲ್ಲ ದಿನ ಬದುಕಲಿಕ್ಕೆ ಕಾರಣ ಏನಂದರೆ ನೀರಾಹಾರ, ಹಾಗೆ ವೀರ್ಯ ಸಂಪಾದನೆ. ವೀರ್ಯ ಸಂಪಾದನೆ ನಾವು ಎಷ್ಟು ಮಾಡ್ತಾ ಹೋಗ್ತೀವಿ ನಮಗೆ ಅಷ್ಟು ಬಲ. ಈಗ ಒಂದು ತಿಂಗಳ ನಾವು ವೀರ್ಯ ಸಂಪಾದನೆ ಮಾಡಿದ್ವಿ ಅಂದರೆ ನಮಗೆ ಒಂದು ನಾಲ್ಕರಿಂದ ಐದು ದಿನ ನೀರು ಕುಡ್ಕೊಂಡೇ ಇರುವಂಥ ಶಕ್ತಿ ಬರ್ತದೆ. ಅರ್ಥ ಆಯ್ತಾ? ಈಗ ಅದೊಂದು ಮೂರು ತಿಂಗಳ ನಾವು ವೀರ್ಯ ಸಂಪಾದನೆ ಮಾಡಿದ್ವಿ ಅಂದರೆ, ಮೂರು ತಿಂಗಳ ವೀರ್ಯ ಸಂಪಾದನೆ ಮಾಡಿದ್ವಿ, ನಮ್ಮ ವೀರ್ಯ ಔಟ್ ಆಗಿಲ್ಲ ಅಂದರೆ ನಮಗೆ ಒಂದು ಹತ್ತು ದಿನ ನೀರು ಕುಡ್ಕೊಂಡೇ ಇರುವಂತಹ ಶಕ್ತಿ ನಮಗೆ ಉದ್ಭವ ಆಗ್ತದೆ, ನಮ್ಮ ಮನಸ್ಸಲ್ಲಿ ಕ್ರಿಯೇಟ್ ಆಗ್ತದೆ. ಹಾಗೆ ನಮ್ಮ ನಮ್ಮೊಳಗಿರುವಂತಹ ಜೀವಕ್ರಿಯೆಗಳಿಗೆ ತುಂಬಾ ಶಕ್ತಿ ಬರ್ತದೆ, ಅರ್ಥ ಆಯ್ತಾ? ನಮ್ಮನೆ ಜೀವಕ್ರಿಯೆಗಳ ಶಕ್ತಿ ಬರ್ತದೆ. ಹಾಗೆ ರಕ್ತ ಕಡಿಮೆ ಆಗ್ತಾ ಹೋಗ್ತದೆ, ಸ್ವಲ್ಪ ವೀಕ್ ಆಗ್ಬೋದು. ಆದರೆ ವೀಕ್ ಆದ್ವಿ ಅಂತ ಅವರಲ್ಲೇನು ಶಕ್ತಿ ಇಲ್ಲ ಅಂತ ಅಲ್ಲ, ಅಪಾರವಾದ ಭಗವಂತನ ಶಕ್ತಿ ಹರಿದು ಬರ್ತಾ ಇರ್ತದೆ, ಅರ್ಥ ಆಯ್ತಾ? ಇದು ವಿಚಾರ ಆಗಿರ್ತದೆ. ನಿಜ ಹೇಳಬೇಕು ಅಂದರೆ ಉಪ್ಪು ಖಾರ ಹುಳಿ ತಿಂದವರ ಹತ್ರ ಎಲ್ಲ ವೀರ್ಯ ಸಂಪಾದನೆ ಆಗಲ್ಲ. ಯಾಕಂದರೆ ಉಪ್ಪು ಖಾರ ಹುಳಿ ತಿಂದವರೆಲ್ಲ ಮೂತ್ರಕ್ಕೆ ಎಷ್ಟು ಸಾರಿ ಹೋಗ್ತಾರೆ ಅಂತ ಅದು ಲೆಕ್ಕ ಹೇಳಲಿಕ್ಕಾಗಲ್ಲ. ಯಾಕಂದರೆ ಅದು ಹಾಗೇನೆ. ನಿಮಗೆ ಗೊತ್ತಾ ಮೂತ್ರ ಯಾವಾಗ ಹೋಗುತ್ತೆ ಅಂತ? ನಾವು ತುಂಬ ಉಪ್ಪು ಖಾರ ಹುಳಿ ನಮ್ಮ ದೇಹಕ್ಕೆ ಬೇಡದೇ ಇರುವಂಥ ಆಹಾರಗಳನ್ನು ತಿಂದಾಗ ಮಾತ್ರ ನಮಗೆ ಮೂತ್ರ ಜಾಸ್ತಿ ಹೋಗ್ತೀವಿ ನಾವು ಮೂತ್ರ ಒಯ್ಲಿಕ್ಕೆ. ಒಯ್ಲಿಕ್ಕೆ ಹೋದಾಗ ಸುಖ ಇದೆಯಾ? ಮೂತ್ರ ಉರಿತದೆ, ಅರ್ಥ ಆಯ್ತಾ? ಅಲ್ಲಿ ತುರ್ಕೆ ಬರುವಂಥದ್ದು. ಯಾಕಂದರೆ ಆ ಉಪ್ಪು ಖಾರ ಹುಳಿ ಎಲ್ಲ ಮೂತ್ರದಿಂದ ನಾವು ಹೊರಗಾಕ್ಬೇಕಲ್ಲ, ತುರ್ಕೆ ಬರುವಂಥದ್ದು, ತುರ್ಕೆ, ಅಲರ್ಜಿ, ಕಜ್ಜಿ, ಅದು ಇದು ರೋಗಗಳೆಲ್ಲ ಎಲ್ಲ ಆಗ್ತವೆ, ಗೊತ್ತಾ ನಿಮಗೆ? ಅರ್ಥ ಆಯ್ತಾ? ಅದಕ್ಕೆಲ್ಲ ಕಾರಣ ಉಪ್ಪು ಜಾಸ್ತಿ ತಿಂತೀರಾ. ಇವತ್ತಿನ ದಿನ ಇವತ್ತಿನ ಜನ ಉಪ್ಪು ಜಾಸ್ತಿ ತಿಂತಾರೆ. ಉಪ್ಪು ಜಾಸ್ತಿ ತಿಂದರೆ ಏನಾಗ್ತದೆ, ಎಷ್ಟು ಆಹಾರ ತಿಂದರೂ ನಮ್ಮ ಹೊಟ್ಟೆ ತುಂಬುದಿಲ್ಲ ಕಣ್ರಿ. ಇದೆಲ್ಲ ವಿಚಾರ ಆಗಿರ್ತದೆ ವೀಕ್ಷಕರೇ, ಅರ್ಥ ಆಯ್ತಾ? ಆಗ ನಾವು ಬೇ ಎಷ್ಟು ಅಷ್ಟು ಆಹಾರ ತಿಂತೀವಿ, ಎಷ್ಟು ಆಹಾರ ತಿಂತೀವಿ, ಅದರಲ್ಲಿ ತಿಂದಿದ್ದೆಲ್ಲ ಜೀರ್ಣ ಆಗಲಿಕ್ಕೆ ಐದು ದಿನ ಬೇಕು ನಿಮಗೆ. ಅದೆಲ್ಲ ಗುದದ್ವಾರದಲ್ಲಿ ಮಲ ವಿಸರ್ಜನೆಯ ಜಾಗದಲ್ಲಿ ವಾಸನೆ ಬಂದು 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 ಹೊಟ್ಟೆ ಬರುವಂಥದ್ದು, ಗ್ಯಾಸ್ಟ್ರಿಕ್ ಆಗುವಂಥದ್ದು, ಕೈಕಾಲು ದಪ್ಪ ಆಗುವಂಥದ್ದು, ನಮ್ಮ ದೇಹ ದಪ್ಪ ಆಗುವಂಥದ್ದು, ನಮ್ಮ ಆಲೋಚನೆ ಓಡಾಡದೇ ಇರೋ ಥರ ಆಗೋದು. ಕುತ್ಕೊಂಡ್ರೆ ಏಳಲಿಕ್ಕೂ ಎರಡರಿಂದ ಮೂರು ನಿಮಿಷ ಆಗ್ತದೆ. ಆಮೇಲೆ ಕುತ್ಕೊಂಡಾಗ ಎದೆ ಇಳ್ಳ ಬಿಡ್ಲ, ಎದೆ ಇಳ್ಳ ಬಿಡ್ಲ, ಈ ಥರ ಚಿಂತೆ ಮಾಡೋರು ತುಂಬ ಜನ ಇರ್ತಾರೆ, ಸರಿನಾ? ಇದೆಲ್ಲ ಆಗಬಾರ್ದು ನಮಗೆ, ಅರ್ಥ ಆಯ್ತಾ? ನಮ್ಮ ದೇಹನ ನಮ್ಮ ಮನಸ್ಸಿನ ಕಂಟ್ರೋಲಲ್ಲಿ ಇಡಬೇಕು, ನಮ್ಮ ಮನಸ್ಸಿನ ಹಿಡ್ದಲ್ಲಿ ಇರಬೇಕು. ಹಾಗೆ ಆಹಾರ ಪದ್ಧತಿ ಕೂಡ ನಮಗೆ ಎಷ್ಟು ಬೇಕು ಅಷ್ಟೇ ತಗೊಳ್ಬೇಕು. ಹಾಗೆ ಯಾವುದೇ ರೀತಿಯ ರೋಗಗಳು ಬರೋದಿಲ್ಲ, ದುಡ್ಡು ಕೂಡ ಖರ್ಚಾಗೋದಿಲ್ಲ, ಅರ್ಥ ಆಯ್ತಾ? ದುಡ್ಡು ಕೂಡ ಕಡಿಮೆ ಇದ್ದರೆ ಸಾಕಾಗ್ತದೆ ನಮ್ಮ ದೇಹದ ಮೇಂಟೆನೆನ್ಸಿಗೆ. ನೀರೆಲ್ಲ ಪುಕ್ಸಟ ಸಿಗ್ತದೆ, ಸಿಟಿಯಲ್ಲಿ ಮಾತ್ರ ದುಡ್ಡು ಅಷ್ಟೇ ಬಿಸ್ಲರಿಗೆ, ಅರ್ಥ ಆಯ್ತಾ? ನೀರೆಲ್ಲ ಹಳ್ಳಿಯಲ್ಲಿದ್ದವರೆಲ್ಲ ಎಷ್ಟು ಆರಾಮ್ನಲ್ಲಿ ಜೀವನ ಮಾಡ್ಬೋದು ಗೊತ್ತಾ ನಿಮ್ಗೆ, ಇದೆಲ್ಲ ಅಳವಡಿಸ್ಕೊಂಡ್ರೆ. ಆದರೆ ಇವತ್ತಿನ ಹಳ್ಳಿಯಲ್ಲಿ ಏನೇನೋ ತಿಂದ್ಕೊಂಡು ರೋಗ ಬಂದ್ಕೊಂಡು, ನಿಜ ಹೇಳ್ಬೇಕಂದ್ರೆ ಹಳ್ಳಿಯಲ್ಲಿದ್ದವರೇ ಜಾಸ್ತಿ ಅಮೌಂಟ್ನ ಹಾಸ್ಪಿಟ್ಲಿಗೆ ಹಾಕ್ತಾರೆ ಇವತ್ತಿನ ದಿನ, ಗೊತ್ತಾ ನಿಮ್ಗೆ? ಇದೆಲ್ಲ ನಡೀತದೆ. ಇದೆಲ್ಲ ಆಗಬಾರ್ದು. ನಾವು ಕೂಡ ಒಂದು ನಮ್ಮ ದೇಹನ ಮೇಂಟೆನೆನ್ಸ್ ಮಾಡುವಷ್ಟಾದರೂ ನಾವು ಒಂದು ಶಕ್ತಿನ ಸಿದ್ಧಿ ಮಾಡ್ಕೋಬೇಕು. ಋಷಿ ಮುನಿಗಳ ಥರನೇ ಆಗಬೇಕು, ಋಷಿಗಳ ಥರನೇ ಆಗಬೇಕು, ಹಾಗೆ ಅವ್ರ ಥರನೇ ಆಗಬೇಕು, ಇವ್ರ ಥರನೇ ಆಗಬೇಕು ಅನ್ನೋ ಗುರಿ ಇಟ್ಕೋಬೇಕು. ಆದರೆ ಅವರ ಅರ್ಧದಷ್ಟು, ಅವರ ಒಂದು ಒಂದು ಹತ್ತರಷ್ಟಾದರೂ ನಾವು ಒಂದು ಸಂಪಾದನೆ ಮಾಡಿಕೊಂಡ್ರೆ ನಾವು ತುಂಬ ಸುಖ ನೆಮ್ಮದಿಯಿಂದ ಇಲ್ಲಿ ಜೀವನ ಮಾಡ್ಬೋದು ಅನ್ನೋದು ಈ ವಿಡಿಯೋದ ಉದ್ದೇಶ ಆಗಿರ್ತದೆ. ಹಾಗೆ Mahavatar Babaji ಅಷ್ಟು ನಾಲ್ಕು ವರ್ಷ ಬದುಕಿರೋದು ಕೂಡ ಇದೇ ಶಕ್ತಿಯಿಂದ, ವೀರ್ಯ, ಹಾಗೆ ನೀರು, ಹಾಗೆ ಹಣ್ಣು, ಒಂದು ಸ್ವಲ್ಪ ಹಣ್ಣು ತೊಗೊಂಡಿರ್ಬೋದು ಅಷ್ಟೇ ಬಾಡಿ ಮೇಂಟೆನೆನ್ಸಿಗೆ, ಅರ್ಥ ಆಯ್ತು? ಇದು ವಿಚಾರ ಆಗಿರ್ತದೆ. ಹಾಗೆ ನೀವು ತುಂಬ ವೀಡಿಯೋಸ್ಗಳಲ್ಲಿ ಹಾಗೆ ಫೋಟೋಸ್ಗಳೆಲ್ಲ ನೋಡಿರ್ಬೋದು, ತಪಸ್ಸು ಮಾಡ್ತಾ ಮಾಡ್ತಾ ತುಂಬ ವೀಕ್ ಆಗಿರ್ತಾರೆ, ಅರ್ಥ ಆಯ್ತಾ? ಕಾರಣ ಏನಂದರೆ ಅವರಲ್ಲಿ ಏನೋ ಶಕ್ತಿ ಇಲ್ಲ ಅಂತ ಏನಲ್ಲ, ಅವರು ಇಡೀ ಜಗತ್ತನ್ನೇ ಆಳ್ತಾ ಇದ್ದಾರೆ. ಇವತ್ತಿನಿಗೂ ಆಳ್ದವರು ಇದ್ದಾರೆ. ಆಳೋದು ಹೇಗೆ? ಅವರ ತಪಸ್ಸಿನ ಶಕ್ತಿಯಿಂದ. ನಮಗೆ ಸಿಗ್ತಾ ಇರುವಂತಹ, ನಮಗೆ ಸಿಕ್ಕದೇ ಇರುವಂಥ ಆತ್ಮತೃಪ್ತಿ ಅವರಿಗೆ ಸಿಕ್ಕಿರ್ತದೆ. ಅರ್ಥ ಆಯ್ತಾ? ಇದು ವಿಚಾರ ಆಗಿರ್ತದೆ. ಇವತ್ತಿನ ಜನ ಅಂದ್ಕೊಂಡಿದ್ದಾರೆ ದುಡ್ಡಿದ್ರೆ ಮಾತ್ರ ಇಡೀ ಜಗತ್ತನ್ನು ಆಳ್ಬೋದು ಅಂತ. ಸಾಧ್ಯ ಇಲ್ಲ. ಈ ತಪಸ್ಸಿನ ಶಕ್ತಿಯಿಂದ ಸಿಗುವಂಥ ಆನಂದ, ಅದರಲ್ಲಿರುವ ಶಕ್ತಿ, ಅದರಲ್ಲಿರುವಂತಹ ಆಚಾರ ವಿಚಾರಗಳು ಪ್ರತಿಯೊಂದು ನಮ್ಮ ಮನಸ್ಸಿಗೆ ಕರೆಕ್ಟಾಗಿ ಹೋಯಿತು ಅಂದರೆ ಅದರ ಸಿಗುವಂಥ ಆನಂದವೇ ಬೇರೆ. ಅರ್ಥ ಆಯ್ತಾ? ಜಯ ಶ್ರೀ ದುರ್ಗಾಂಬ. ನಮಸ್ತೆ. ಮತ್ತೆ ಮುಂದಿನ ವಿಡಿಯೋ ಜೊತೆ.